ಕೃಷ್ಣ.
ಕೃಷ್ಣ ಹೋರಿ ಬ್ಲಡ್ ಲೈನ್ ಇದು.
ಕೃಷ್ಣ ಹೋರಿಗೆ ಹುಟ್ಟಿದ್ದು ಬಿತ್ತನೆ.
ವಿಡಿಯೋ ಕೇಳ್ತಾರೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ಯಾವ ಊರಣ್ಣ ನೀವು?
ಮತ್ತ ಅಣ್ಣ.
ಮತ್ತು ಮಾಗಡಿ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಮತ್ತ ನಾವು 12 ವರ್ಷದ ಹುಡುಗನಿಂದನೂ ಬರ್ತೀನಿ ಸರ್ ಮಾಗಡಿ ಜಾತ್ರೆಗೆ.
ಮಾಗಡಿ ಜಾತ್ರೆಗೆ. ಅಂದರೆ ಅಣ್ಣ ಮಾಗಡಿ ಜಾತ್ರೆಗೆ ಜಾಸ್ತಿ ಏನು ಸೇರೋದು ಅಣ್ಣ?
ಮಾಗಡಿ ಜಾತ್ರೆಗೆ ದೊಡ್ಡೆತ್ತು ಬೀಜದ ಹೋರಿ ಜೋರ ಸೇರ್ತದೆ.
ಬೀಜದೋರಿಗಳು
ಬೀಜದೋರಿ ದೊಡ್ಡೆತ್ತು ಸೇರ್ತವೆ.
ಚೆನ್ನಾಗಿ ಸೇರ್ತವೆ. ಅಂದರೆ ನೀವು ಅಣ್ಣ ಅವಾಗಿಂದ ಏನು ಕಟ್ತಾ ಇರೋ ಜಾತ್ರೆಗೆ?
ನಾವು ಅವತ್ತಿನ ಓರಿ ಕಟ್ಟೋದು, ಬೇರೆ ಇನ್ನು ಕರು ಚಿಕ್ಕವು ಕರುಗಳು ತಾಂತೀವಿ, ಕಟ್ಕೊಂತೀವಿ.
ಹಾಂ ಅಣ್ಣ. ಹಾಂ, ಅಂದರೆ ಮನೆ ತಾವು ಬೀಜದೋರಿ ಸಾಕಿದ್ದೀರಣ್ಣ?
ಮನೆ ತಾವು ಸಾರಿದ್ದೆ ಒಂದು ಮೊನ್ನೆ ದೊಡ್ಡೋರಿಗೆ ಕೊಟ್ಟೆ ಸಾ.
ದೊಡ್ಡೋರಿಗೆ ಕೊಟ್ರ?
ಕೊಟ್ಟೆ.
ಅಂದರೆ ಕ್ರಾಸಿಂಗು ಮಾಡಿಸ್ತೀರಣ್ಣ?
ಮಾಡ್ತೀವಿ, ಮಾಡಿಸ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ.
ಕ್ರಾಸಿಂಗು ಮಾಡಿಸ್ತೀರಾ? ಆದರೆ ಮತ್ತ ನೀವು ಅಂದರೆ ನಿಮ್ಮ ಭಾಗದಲ್ಲಿ ಏನೋ ಹಸುಗಳೆಲ್ಲ ಈಗ ಇನ್ನೂ ಇದೆಯಣ್ಣ ಹಳ್ಳಿಕಾರ್ ತಳಿ?
ಮತ್ತ ಅದೇ ಸಾ, ದಿನ 2 1 ಹೊಸ ಬಂದೇ ಬರ್ತದೆ, ಡೈಲಿ ಬರ್ತದೆ
ಅದೇ ಬರ್ತವೆ. ಕೆಳ. ಈ ಬಾರಿ ಜಾತ್ರೆಗೆ ನೀವು ನೋಡ್ದಂಗೆ ಹೆಂಗೆ ಸರ್ ಅಣ್ಣ ದನಗಳೆಲ್ಲ
ಸರ್. ಭಯವಿಲ್ಲ, ಅಳ್ಕಾರು ದನ ಕಮ್ಮಿ ಮಾಡ್ಬಿಟ್ಟವ್ರೆ. ಆದರೆ ಇರೋದ್ರಾಗೆ ಒಳ್ಳೊಳ್ಳೆ ದನ ಅದು ನಮ್ಮ ಮಾಗಡಿ ತಾಲೂಕ್ನಾಗೆ ಇರೋದು ದನ. ಬೇರೆ ಕಡೆ ಚೆನ್ನಾಗಿಲ್ಲ ದನ, ನಮ್ಮ ಮಾಗಡಿ ತಾಲೂಕಿಗೆ ಚೆನ್ನಾಗಿರೋ ದನ ಚೆನ್ನಾಗಿ ಸೇರೋದೆ
ಸೇರಬೇಣ ಚೆನ್ನಾಗಿ? ಓಕೆ, ಚೆನ್ನಾಗಿ ಸೇರಬೇಣ. ಅಂದರೆ ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಸೇರವೆ ಅಂತ ಹೇಳ್ತಾ ಇದ್ದೀರಾ.
ಸೇರೋದೆ ಸೇರೋದೆ ಸರಿ.
ಓಕೆ ಅಣ್ಣ, ನೀವು ನಾಳೆ ಅಣ್ಣ ತುಂಬ ಜಾತ್ರೆ.
ನಾಳೆ ಜೋರ ಬರ್ತದೆ ಸರ್, ಇನ್ನು ನಾಳೆ ಜೋರ ಬರ್ತದೆ, ತುಂಬ ಜಾತ್ರೆ ನಾಳೆ.
ಓಕೆ ಅಣ್ಣ, ಈ ಬಾರಿ ಅಣ್ಣ ನೀವು ಜಾತ್ರೆಗೆ ಏನು ಅಣ್ಣ ಕಟ್ಟಿರೋದು?
ಒಂದು 6 ಕರ ತಮ್ಮ ಇದೆ ಹೆಣ್ಣುಗರ, ಆಮೇಲೆ 2 ಓರ್ಗರ ತಮ್ಮ ಇದ್ದೀನಿ.
ಅಣ್ಣ
ಇದೊಂದು ಓರಿ ಮನೆ ಹತ್ರ ಮಾರಲ್ಲ, ಸುಮ್ಮನೆ ಬಡ್ಕೊಂಬ ಇದೀವಿ ಅಷ್ಟೇ. ಇಲ್ಲಿ ಅಲ್ಲಿ ಯಾರು ನೋಡ್ಕೊಳಕ್ಕೆ ನೋಡೋಕ್ಕೆ ಹಾಕೊಂಬ ಇದ್ದೀನಿ.
ಪ್ರದರ್ಶನಕ್ಕೆ. ಹಾಂ ಅಣ್ಣ ಮತ್ತೆ ಅಣ್ಣ ಈ ಓರಿ ಅಣ್ಣ ಎಲ್ಲಿ ತಂದಿದ್ದಣ್ಣ ನೀವು?
ಮತ್ತ ಅಣ್ಣ ಅಣ್ಣ ನಾನು ಇಲ್ಲಿ ದೊಡ್ಡಾಲ್ಮರದ ಹತ್ರ ತಗೊಂಡಿದ್ದೆ ಅಣ್ಣ.
ಯಾವ ದೊಡ್ಡ ಈ ನಮ್ಮ ರಾಮನಗರ ದೊಡ್ಡ ಬೆಂಗಳೂರು
ರಾಮನಗರ, ಇದು ಬೆಂಗಳೂರು ದೊಡ್ಡಾಲ್ಮರದ ಹತ್ರ ಆಯಪ್ಪ ಮೈಸೂರು ಹತ್ರ ಇದ್ದ ಕೃಷ್ಣಂಗೆ ಹುಟ್ಟಿತ್ತಂತ ಅಣ್ಣ ಇದು ಓರಿ.
ಇದರ ಯಾವ ಓರಿ ಬ್ಲಡ್ ಲೈನ್ ಅಣ್ಣ ಇದು?
ಕೃಷ್ಣ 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 ಓರಿಗೆ ಹುಟ್ಟಿದ್ದು ಬಿತ್ತನೆ
ಕೃಷ್ಣ ಓರಿ ಬ್ಲಡ್ ಲೈನ್ ಇದು. ಅಂದ್ರೆ ಅಣ್ಣ ಇದ್ರಲ್ಲಿ ಇನ್ನೂ ಕ್ರಾಸಿಂಗ್ ಸ್ಟಾರ್ಟ್ ಮಾಡಿಲ್ವಾ?
ಮಾಡಿದ್ದೀನಿ ಅಣ್ಣ. ಒಂದು 15 ದಿನ ತಿಂಗಳಿಂದ ಮಾಡಿದ್ದೀನಿ ಅಣ್ಣ, ತಿಂಗಳಿಂದ ಮಾಡಿದ್ದೀನಿ.
ತಿಂಗಳಿಂದ. ಅಂದರೆ ಅಣ್ಣ ಎರಡಲ್ಲಿ ಬಿದ್ಮೇಲೆ ಸ್ಟಾರ್ಟ್ ಮಾಡಿರೋದು ಅಣ್ಣ?
ಹಾಂ, ಎರಡಲ್ಲಿ ಆದಮೇಲೆ ಮಾಡಿದ್ದು ನಾನು
ಏನು ಕಣ ಎರಡಲ್ಲಿ ಬಿದ್ಮೇಲೆ ಸ್ಟಾರ್ಟ್ ಮಾಡೋದು ಕ್ರಾಸಿಂಗು?
ಅಣ್ಣ. ಅದು 20 ವರ್ಷ ಆಗಲಿ ಓರಿ ಹೊಸ ಚೆನ್ನಾಗಿ ಕಟ್ತದೆ ಅವಾಗೆ. ಈಗ ಅಲ್ಲಾಗ್ದಲೇ ಓರಿ ಬಿಡಬಾರ್ದು ಯಾವತ್ತೂ. ಹೊಸನೂ ಚೆನ್ನಾಗಿ ಫಲ ನಿಲ್ತವೆ, ಚೆನ್ನಾಗಿರ್ತದೆ, ಮುಂದೆ ಕರ ಚೆನ್ನಾಗಿ ಬರ್ತವೆ.
ಅಂದರೆ ಎರಡಲ್ಲಿ ಆದ್ಮೇಲೆ ಕಟ್ಟಿದ್ರೆ
ಎರಡಲ್ಲ ಆದಮೇಲೆ ಓರಿ ಬಿಡಬೇಕು
ಅಂದರೆ ಅಣ್ಣ ಒಳ್ಳೆ ಚೆನ್ನಾಗೈತೆ ಅಣ್ಣ. ಏನು ನೋಡಿ ನೀವು ಸೆಲೆಕ್ಷನ್ ಮಾಡಿದ್ರಣ್ಣ ಇದನ್ನ ಬೀಜದವರಿಗೆ?
ಸಾ. ಇದು ಓರಿ ಮಕ ಚಂದ, ಎರಡೇ ನಾಮ, ಮ್ಯಾತೆ ಚಂದ, ಆಮೇಲೆ ಬಣ್ಣ ಚಂದ.
ಅಣ್ಣ ಹಾಂ, ಅಂದರೆ ಅಣ್ಣ ಬೀಜದವರಿಗೆ ಕಪ್ಪಂದ್ರೆ ಚಂದ ಅಂತದಣ್ಣ.
ಸಾಲದಿದ್ಕೆ ನೋಡಿ ಇಲ್ಲಿ ಬೀಜದ ಮೇಲೆ ಕಪ್ಪೈತೆ ಎಡೆ ಅಂದರೆ ಅಲ್ಲಿ.
ಹೌದು ಅಣ್ಣ.
ಆಮೇಲೆ ಬಾಲ ಸಣ್ಣ ಬಾಲ ನೋಡ್ಕೊಂಬನ್ನಿ ಬೇಕಾರೆ.
ಹಾಂ, ಅಂದ್ರೆ ಅಣ್ಣ ಇದು ಕೃಷ್ಣಾವರಿ ಮಗ ಅಣ್ಣ.
ಕೃಷ್ಣ ಓರಿ ಮಗನೇ ಸ
ಹಾಂ, ಎಷ್ಟು ತಿಂಗಳಣ್ಣ ಇದು? ಎಷ್ಟು ವರ್ಷ ಅಣ್ಣ ಇದಕ್ಕೀಗ?
ಅಣ್ಣ. 2 ವರ್ಷದ ಮೇಲೆ 4 ತಿಂಗಳಾಗದಣ್ಣ.
ಹಾಂ ಅಣ್ಣ. ಹಾಂ
ಆಮೇಲೆ ಸಾಲದಿದ್ಗೆ ಅವರು ತಗೊಂಬಂದಿದ್ರು, ಅವರೇ ಒಂದು ಆಲೆ 6 ತಿಂಗಳಾಗಿ ತಗೊಂಬಂದ ಅಯ್ಯಪ್ಪ.
ಅಣ್ಣ, ನಿಮ್ಗೇನು ಬೆಲೆ ಬಿದ್ದಿತ್ತಣ್ಣ?
ಅಣ್ಣ ನಾನು ಸುಳ್ಳು ಪಳ್ಳು ಹೇಳಲ್ಲ, 1 ಲಕ್ಷಕ್ಕೆ ತಗೊಂಡಿದ್ದೆ, ಕರ ಸಾಕಿರಲಿಲ್ಲ ಅವಾಗ. ಈಗ ಬಂದು 2.5 ಲಕ್ಷಕ್ಕಿಂತ 3 ಲಕ್ಷಕ್ಕೆ ಕೇಳವ್ರೆ. ನಾನು ಕೊಡಲ್ಲ, ಕೊಡಲ್ಲ.
ಕೊಡಲ್ವ ಅಣ್ಣ? ಓಕೆ ಅಣ್ಣ, ಇವಾಗ ಇದಕ್ಕೆ ಏನೇನು ತಿಂಡಿ ಕೊಡ್ತಾ ಇದ್ದೀರಣ್ಣ ಬೀಜದವರಿಗೆ?
ಹಾಲು ಹಾಕ್ತೀನಿ, ತೆಂಗಿನಕಾಯಿ ಕೊಡ್ತೀನಿ, ಉಳ್ಳಿ, ಬೂಸ, ಮುಸ್ಕಿನ ಜೋಳದ ಹಿಟ್ಟು.
ಅಂದರೆ ಬೆಳಗಿನ ಸಂಜೆ ಗಂಟ.
ಹಾಂ, ಕೊಡ್ತೀನಿ ಸರ್.
ಹಸುಗಳೆಲ್ಲ ಚೆನ್ನಾಗಿ ಬರ್ತಾವ ಅಣ್ಣ?
ಹಾಂ, ಬರ್ತದೆ ಸರ್.
ಡೈಲಿ ಒಂದು ಎರಡು ಇಲ್ಲ ಮಿಸ್?
ಒಂದು ಎರಡು ಇಲ್ಲ, ಒಂದಿನ ತೆಪ್ಪಿದ್ರು ಎರಡು, ನಾಳೆ ದಿನ ಆದರೂ ಬಂದೇ ಬರ್ತದೆ, ಬತ್ತಾರಿಕಾದ್ರೂ.
ಹಾಂ, ಎಷ್ಟು ಬೀಜದವರಿಗೆ ಕಟ್ಟಿರ್ತೀರ ಮಾಯ್ತವೆ ಯಾವಾಗಲೂ?
ಒಂದು ಎರಡು ಇರ್ತಾವೆ ಸಾ, ಇರ್ತವೆ.
ಒಂದೆರಡು ಇರ್ತವೆ ಅಣ್ಣ.
ಸಾಕು, ಇವಾಗ ದನ ಕಮ್ಮಿ ಇದು, ಒಂದುವರೆ ಸಾಕು ಸಾ.
ಒಂದು ಸಾಕು.
ಚೆನ್ನಾಗಿ ಹೊಡಿತದೆ ಹಸಿಂತವ, ಚೆನ್ನಾಗೈತೆ.
ಹಸಿನ ಮೇಲೆ ಹೆಂಗೈತಣ್ಣ?
ಅದನ್ನು ಹೇಳ್ಬಾರ್ದು, ಬೇಕಾದ್ರೆ ಅದನ್ನು ಕ್ರಾಸ್ ಮಾಡಿ ಕೊಡ್ತೀನಿ ನೋಡಿ.
ಜೋರಾಗಿ ಐತಣ್ಣ ಹಸಿನ ಮೇಲೂ?
ಹಾಂ ಹಾಂ,
ನೋಡ್ಬೋದು, ಕೃಷ್ಣ ಹೋರಿ ಮಗ ಇದು.
ಇಬ್ಬರೇ ಹಿಡ್ಕೊಂಡು ಬಿಡ್ಬೇಕು, ಒಬ್ಬ ಬಿಡೋಕೆ ಆಗಲ್ಲ ವರಿನ.
ಹಾಂ, ಜೋರು ಅಣ್ಣ. ಓಕೆ ಅಣ್ಣ, ಅದು ಹಾಂ ಅಣ್ಣ.
ಬೇಕಾದ್ರೆ ಇಲ್ಲೂ ಒಂದು ಹೊಸ ಹಿಡ್ಕೊಂಬನ್ನಿ, ನೋಡ್ಬಿಟ್ಟು ಆಮೇಲೆ ಹೇಳಿ ನನಗೆ.
ಅಂದರೆ ಜಾತ್ರೆಗೆ ಇವಾಗ ಬಂದರೂ ಹೊಸ ಕ್ರಾಸಿಂಗ್ ಮಾಡಿಸ್ತೀರಣ್ಣ ಇಲ್ಲೂ?
ಮಾಡ್ತೀನಿ, ಮಾಡಿಸ್ತೀನಿ ಇಲ್ಲೇನೆ.
ಮಾಡ್ತೀರಣ್ಣ?
ನಮ್ಮೂರ್ದು ಒಂದು ಹೊಸ ಬಿಡ್ತೀನಿ ಇಲ್ಲೇ ಇವತ್ತು ನಾಳೆ ಹಿಡ್ಕೊಂಬತ್ತೀವಿ ಅಂತ ಹೇಳೋರು ಇಲ್ಲಿಗೆ.
ನಾಳೆ ಅಣ್ಣ. ಅಣ್ಣ, ಏನು ಚಾರ್ಜ್ ಮಾಡ್ತೀರಣ್ಣ?
ಅಣ್ಣ 500 ರೂಪಾಯಿ ಮಾಡಿದ್ದೀವಿ, 500 ಕೊಡೋರು ಕೊಡ್ತಾರೆ, ಇಲ್ಲ ಕೊನೆಗೆ ನಾನು 100 ರೂಪಾಯಿ ಹಿಡ್ಕೊಂಡು ಕೊಟ್ಟು 400 ರೂಪಾಯಿ ಕೊಡ್ತಾರೆ, ಕೊಡ್ತಾರೆ.
ಕೊಡ್ತಾರೆ ಅಣ್ಣ, ಹೆಚ್ಚು ಕಮ್ಮಿ ನಡೀತೈತೆ. ಅದೇ ದೂರದಿಂದೆಲ್ಲ ಬರ್ತಾರಣ್ಣ ನಿಮ್ಮ ತಕ್ಕೆ ಹಸುಗಳು ನಿಮ್ಮ?
ಬರ್ತಾರೆ ಸಾ. ಈಗ ಬೇಜಾನ್ ಓರಿ ಅವೆ ಸಾ, ಮಂಚಿಂಬೇಲಲ್ಲಿ ಓರಿ ಅದೇ, ಇಲ್ಲಿ ನಮ್ಮೂರಾಗೆ 3 ಓರಿ ಅವೆ, ಆಮೇಲೆ ಲಕ್ಷ್ಮೀಪುರದಾಗ ಓರಿ ಅವೆ, ಅಲ್ಲಿಂದನೂ ಬರ್ತವೆ. ಈಗ ಅಜ್ನಳ್ಳಿಲೂ ಓರಿ ಅವೆ, ಎಲ್ಲ ಓರಿ ಮೂರ್ತಿದು ಓರಿ ಅದೇ, ಮೂರ್ತಿ ಓರಿ ಒಳ್ಳೇದು ಸಹ, ಅದು ಭಯವಿಲ್ಲ, ಇದು ಚೆನ್ನಾಗತ್ತೆ ಸಹ.
ಹೌದು ಅಣ್ಣ, 17 ಇಲ್ಲದೆ ಮೂರ್ತಿ ಅವ್ರದ್ದು ಚೆನ್ನಾಗೈತೆ ಅಣ್ಣ. ಹೌದು, ಮೂರ್ತಿ ಅಣ್ಣವ್ರದ್ದು ಐತೆ.
ಅದನ್ನು ನಮ್ಮದು ಅಂತ ನಾವು ಹೇಳ್ಕೊಂಬಾರ್ದು ಸಹ.
ಹಂಗೆ ಹೋದರೆ ಅಲ್ಲಿ ಯಗ್ನೂರು ಬೆಡ್ಲೈನ್ ಐತೆ.
ಮೂರ್ತಿ ಓರಿನೇ ಫಸ್ಟ್, ಅದು ಬೇರೆಯವರೆಲ್ಲ ಹೇಳ್ಬಾರ್ದು ನಾವು. ಅದು ಒಳ್ಳೆ ಓರಿನೇ,
ಹೌದು ಅಣ್ಣ, ಅದು ಕೊಟ್ಟಿರೋ ಹೆಣ್ಗರುಗಳೇ ಒಳ್ಳೊಳ್ಳೆ ಬೆಲೆ ಕೊಟ್ಟವ್ರೆ.
ಒಳ್ಳೆ ಬೆಲೆ, ಕೊಳ್ಳು ಭಾರಿ ಚಂದ ಓರಿಗೆ. ಅದು ಇರೋದು ಹೇಳ್ಬಾರ್ದು ನಾವು, ಬಸವಣ್ಣ ನಮ್ಮದೇ ಅಂತ ಬರ್ದಂತ ಹೇಳ್ಬಾರ್ದು.
ಉದ್ದವಾಗಿ ತಗೊಂಡೈತೆ. ಹೌದು, ಒಳ್ಳೆ ಕೊಳ್ಳು ತಗೊಂಡವೆ, ನೋಡಿದ್ದೀನಿ ಅಣ್ಣ ಕರಗಳು ನಾವು.
ಚೆನ್ನಾಗದೆ, ಚೆನ್ನಾಗ ಚೆನ್ನಾಗ ಚೆನ್ನಾಗಿ ಚೆನ್ನಾಗತ್ತೆ ಸರ್.
ಓಕೆ ಅಣ್ಣ, ಇದು ಚೆನ್ನಾಗೈತೆ.
ಎಲ್ಲ ಊರಿಗಿನ ಮೂರ್ತಿ ಓರಿನೂ ಭಯವಿಲ್ಲ ಸರ್, ಒಳ್ಳೇದು.
ಅಂದರೆ ನೀವು ಕೊಡಲ್ಲ ಇದನ್ನ?
ಕೊಡಲ್ಲ ಸರ್, ನಾವು ಕೊಡಲ್ಲ,
ಹಾಂ, ಓಕೆ, ನೋಡ್ಬೋದು, ಸುಮ್ಮನೆ
ಮರಗೆ ಮಾರಲ್ಲ ನೀವು?
ಕೊಡಲ್ಲ.
ಕೊಡಲ್ಲ ಕೊಡಲ್ಲ
ಓಕೆ ಅಣ್ಣ, thank you, ಧನ್ಯವಾದಗಳು.
ಸಾ, ಕೊಡಲ್ಲ. ಡಾಕ್ಟ್ರೆ ಬಂದು ಕೇಳಿದ್ರು ದೊಡ್ಡ ದೇವನಹಳ್ಳಿ ತವಿಂದ, ಕೊಡಲ್ಲ ನಾನು, ಕೊಡಲ್ಲ ಸರ್.
ಕೊಡಲ್ಲ ಅಣ್ಣ. ಓಕೆ ಅಣ್ಣ, thank you.
ಆಯ್ತು ಸರ್.
ಇವತ್ತು ಕುದುರೆಗಳು ಎಲ್ಲಿಂದ ಬಂದಿದ್ದು? ಮಾಗಡಿಯಿಂದ. ಹಂಗೆ ಇವತ್ತು ದನಗಳು ಕುದುರೆ ಆದಂಗೆ ಆಯ್ತಾವೆ, ಗೊತ್ತಾಯ್ತೇನೋ?
ಅಂದರೆ ಅಣ್ಣ, ಮಾಗಡಿ ಜಾತ್ರೆ ಏನಕ್ಕೆ ಫೇಮಸ್ಸು?
ಈ ದನಗಳಿಗೆ ಫೇಮಸ್ಸು.
ಅಂದರೆ ಅಣ್ಣ, ಕರುಗಳ, ಎತ್ತುಗಳ, ಹಸುಗಳಗ ಜಾಸ್ತಿ ಇಲ್ಲಿ?
ಕರು, ಎತ್ತು, ಹಸು. ಈಗ ಒಂಚೂರು ಮಳೆ ಉಯ್ದಿದ್ರೆ ನಮ್ಮ ಹಸುಗಳಿಗೆ ಎಂಥ ಬೆಲೆ ಬರೋದು ಗೊತ್ತೇನಣ್ಣ? ಇವತ್ತು ಎಂಥ ಬೆಲೆ ಬರೋದು ಗೊತ್ತೇನಣ್ಣ? ರೈತರು ಮಳೆ ಇಲ್ಲದೆ ಸಾಯ್ತಾವ್ರು ಇವತ್ತು. ಮಳೆ ಬೇಕಣ್ಣ,
ಅಂದರೆ ಅಣ್ಣ, ಮಾಗಡಿ ಜಾತ್ರೆ ದಿವಸ ಮಳೆ ಬಂದರೆ ಬೆಲೆ ಜಾಸ್ತಿ ಐತೆ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಅನುಭವ ಏನಣ್ಣ?
ಖಂಡಿತ ಆಗ್ತದೆ.
ಹೋಗುತ್ತೆ.
ರೈತರುಗಳಿಗೆ ಇವತ್ತು ಟ್ಯಾಕ್ಟ್ರಿಗೆ ಎಷ್ಟಣ್ಣ, ಇದೇ ದನಕ್ಕೆ ಬೆಲೆ ಹಾಕಿದ್ರೆ ಅವರು ವರ್ಷಾನುಗಟ್ಲೆ ಉಳ್ತಾರೆ ಕಣ, ನಡೀತದೆ ಕಣ.
ಹೌದಾ, ನಡೀತದೆ. ಅಂದರೆ ಅಣ್ಣ, ಈ ಬಾರಿ ದನಗಳು ಹೆಂಗೆ ಸೇರವಿದೆ ಅಣ್ಣ?
ದನ ಚೆನ್ನಾಗಿ ಸೇರಿದಾವೆ
ನೀವು ಎಷ್ಟು ವರ್ಷದಿಂದ ಜಾತ್ರೆ ನೋಡ್ತಾ ಇದ್ದೀರಣ್ಣ ನೀವು?
ಅಣ್ಣ. ನಾವು 5 ವರ್ಷದಿಂದ ಜಾತ್ರೆ ನೋಡ್ತೀವಿ,
5 ವರ್ಷ ನೋಡ್ತಾ ಇದ್ದೀರಾ. ದನ ಸೇರವಿ ಚೆನ್ನಾಗಿ.
ಸೇರೋಣ.
ವ್ಯಾಪಾರ ಹೆಂಗೆ ನಡೀತಾ ಇದೆ ಅಣ್ಣ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅಣ್ಣ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಅದೇ ನಾನು ಹೇಳಿದ್ನಲ್ಲ, ಮಳೆ ಬಿದ್ದಿದ್ರೆ ಹಸುಗಳಿಗೆ ವ್ಯಾಪಾರ ಚೆನ್ನಾಗಾಗುತ್ತೆ.
ಮಳೆ ಬಿದ್ದಿದ್ರೆ ಅಂದರೆ ಹಸಿರಿರ್ತದೆ ಅಂತ ಅಣ್ಣ.
ಹೌದು,
ತುಂಬ ಖುಷಿ ಆಯಿತು ಅಣ್ಣ ನಿಮ್ಮ ಅನುಭವ ತಿಳಿಸ್ಕೊಟ್ಟಿದ್ದಕ್ಕೆ.
thank you.
Thank you ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ಅಭಿಷೇಕ್ ಡಿವಿ ಅಂತ.
ಅಣ್ಣ ಯಾವ ಊರಣ್ಣ?
ದೊಡ್ಡಗಂಗೋಡಿ.
ಓಕೆ ಅಣ್ಣ, ಎಷ್ಟು ವರ್ಷದಿಂದ ಮಾಗಡಿ ಜಾತ್ರೆ ನೋಡ್ತಾ ಇದ್ದೀರಣ್ಣ ನೀವು?
ನಾವು ಒಂದು ಸುಮಾರು 10 ವರ್ಷದಿಂದ ನೋಡ್ತಾ ಇದೀವಿ. ಭಾರಿ ದನಗಳ ಜಾತ್ರೆ ಅಂತಾನೆ ಪ್ರಖ್ಯಾತಿ ಹೊಂದಿರೋದು ಮಾಗಡಿ ಜಾತ್ರೆ.
ನೀವು ಜಾತ್ರೆಗೆ ಏನು ಕಟ್ತೀರಾ ಜಾಸ್ತಿ ಅಣ್ಣ?
ಬಿತ್ತನೆ ಹೋರಿಗಳು, ಎತ್ತುಗಳು, ಇಲ್ಲಿ ಕಡ್ಸ್ಗಳು ಚೆನ್ನಾಗಿ ವ್ಯಾಪಾರ ನಡೀತದೆ. ಯಾಕಂದ್ರೆ ಈಗ ಉಳ್ಮೆ ಟೈಮ್ ಸ್ಟಾರ್ಟ್ ಆಯ್ತದೆ. ಆದ್ರಿಂದ ಈಗ ಕಡ್ಸ್ಗಳು, ಸಣ್ಣ ಮಳೆಗಳು ಅವು ಈಗ ರನ್ನಿಂಗು ಸ್ಟಾರ್ಟ್ ಆಯ್ತವೆ ಈಗ.
ಈ ಸತಿ ಎಷ್ಟು ಜೊತೆ ಹಸುಗಳು ಕಟ್ಟಿದ್ದೀರಣ್ಣ ನೀವು?
ಈ ಸತಿ ನಾವು 3 ಬಿತ್ತನೆ ಹೋರಿಗಳು ಹಾಕಿದೀವಿ, ಒಂದ್ ಜೊತೆ ಎತ್ಗಳು ಹಾಕ ಬಂದಿದೀವಿ.
ಈ ಎತ್ತುಗಳು ನೀವು ಎಲ್ಲಿ ತಂದಿದ್ದಣ್ಣ?
ಅಣ್ಣ ಇವು ಮಾರ್ಸಿಂಗ್ನಳ್ಳಿ, ಇವು ಮಾರ್ಸಿಂಗ್ನಳ್ಳಿ ಕಿರಣ್ ಅಣ್ಣವು.
ಹಾಂ,
ಇವು 5.20ಕ್ಕೆ ಹಾಕ ಬಂದಿರೋದಣ್ಣ.
ಎಷ್ಟಲ್ಲ ಅಣ್ಣ ಎರಡು?
ಅಣ್ಣ ಇನ್ನೂ ಅಲ್ಲಾಗಿಲ್ಲ. ಇವತ್ತು ಮಾಗಡಿ ಜಾತ್ರೆಗೆ ಟಾಪ್ 1 ಅಂತಂದು ಹೇಳಿದ್ರೆ ಏನು ತಪ್ಪಾಗಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಣ್ಣ ಇನ್ನ.
ಅಂದರೆ ಎಷ್ಟು ತಿಂಗಳು ಇಲ್ಲ ಎಷ್ಟು ವರ್ಷ ಇವು?
ಅಣ್ಣ ಇವಕ್ಕೆ ಸುಮಾರು ಏನೊಂದು ಒಂದು ವರ್ಷದ ಮೇಲೆ 8 ತಿಂಗಳಾಗಿರ್ಬೇಕಣ್ಣ ಅಷ್ಟೇ. ಇನ್ನೂ ಒಂದು ವರ್ಷ ಆಗಲ್ಲ, ಒಂದು 8 ತಿಂಗಳಲ್ಲಿ ಅಲ್ಲಾಗ್ತವೆ.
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 ಏನು ಬೆಲೆ ಹೇಳ್ತಿದ್ದೀರಣ್ಣ?
ಘಾಟಿ ಹೊತ್ತಿಗೆ ಅಲ್ಲಾಗುತ್ತೆ.
ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಅಣ್ಣ ಇವಾಗ ನಾವು 6.80 ಹೇಳ್ತಾ ಇದೀವಿ.
6.80 ನೋಡ್ಬೋದು. ಅಂದರೆ ಅಣ್ಣ ಎಲ್ಲ ಫುಲ್ಲು ಬಿಳುಪು ಬರುತ್ತಾ ಅಣ್ಣ?
ಬಣ್ಣ ಬರುತ್ತೆ.
ಇದು ಬೀಜ ಹಾಕಿ ಎಷ್ಟು ದಿವಸ ಆಯಿತು?
ಬೀಜ ಹಾಕ್ಸಿರೋದ್ರಿಂದ ಈಗ ಒಂದು 2-3 ತಿಂಗಳಾಗೈತೆ ಬೀಜ ಹಾಕ್ಸಿ.
ಹಾಂ,
ಈಗ ಹೊಸಕೂಟ ಮಾಡಿದ್ದು. ಆದ್ರಿಂದ ಈಗ ಬೀಜ ಹಾಕ್ಸಿರೋದ್ರಿಂದ ಇನ್ನೂ ಬಣ್ಣ ಬಂದಿಲ್ಲ, ಬಣ್ಣ ಬರ್ತದೆ ಫುಲ್ಲು.
ಅದೇ ಎಲ್ಲ ಹೊಂಟೋಗಿ ಫುಲ್ಲು.
ಈಗ ಏನಿದೆ ಬಣ್ಣ ಐತೆ, ಹಸೆ ಏನೈತೆ ಆ ಬಣ್ಣ ಬರ್ತದೆ.
ಅಪ್ಪಟ ಇದೆ, ಅಪ್ಪಟ ಬಣ್ಣ ಅಂದ್ರೆ ಇದೆ.
ಹಾಂ,
ಇವಾಗೆಲ್ಲ ನಾಗರಿಕರು ಎಲ್ಲ ಕಲ್ತವ್ರೆ, ಎಲ್ಲ ಕಲರ್ ಕೇಳ್ತಾರೆ ಅಷ್ಟೇ.
ಆಮೇಲೆ ಪ್ಯೂರ್ ಹಳ್ಳಿಕಾರ ಅಂತಾರಲ್ಲ, ಅದು ಇದು
ಅಂದರೆ ಅಣ್ಣ ಎಲ್ಲ ಉದುರೋಗಿ ಬಿಳಿ ಬಣ್ಣ
ಬಣ್ಣ. ಬಿಳಿ ಬಣ್ಣ ಮುಖ್ಯ ಅಲ್ಲ ಅಣ್ಣ, ರೂಪಾಯಿ ಬಣ್ಣನೇ ಮುಖ್ಯ ಇವತ್ತು.
ಇದ್ರ
ಇವತ್ತು ರೂಪಾಯಿ ಬಣ್ಣವು ಇಡೀ ರಾಷ್ಟ್ರ ಮೆರೆದವೆ. ಈ ಬಿಳಿ ಬಣ್ಣ ಗಿಳಿ ಬಣ್ಣ ಒಂಟು ಬಣ್ಣ ಅವೆಲ್ಲ ಸರ ಚೆನ್ನಾಗಿರಲ್ಲ. ರೂಪಾಯಿ ಬಣ್ಣನೇ ಎತ್ತೆ ಟಾಪು.
ಅಂದರೆ ಇದೆಲ್ಲ ಮಾರ್ಕೆಲ್ಲ ಹೊಂಟೋಗುತ್ತೆ ಈಗ.
ಪ್ಯೂರ್ ಹಳ್ಳಿಕಾರು ಅವೆಲ್ಲ ಹೋಗುತ್ತೆ, ಮಾರ್ಕೆಲ್ಲ ಹೋಗುತ್ತೆ. ಇನ್ನೂ ಬಣ್ಣ ಬರಬೇಕು, ಇನ್ನೂ ಶೈನಿಂಗ್ ಬರಬೇಕಿತ್ತು. ಬೀಜ ಈಗ ಹೊಸ ಬೀಜ ಆಗಿರೋದ್ರಿಂದ, ಹೊಸಿಡ ಆಗಿರೋದ್ರಿಂದ ಇನ್ನೂ ಬಣ್ಣ ಬಂದಿಲ್ಲ, ಬರ್ತದೆ ಒಟ್ಟಿನಲ್ಲಿ.
ಹಾಂ, ಗೊತ್ತೈತೆ ಅಣ್ಣ. ಈ ಓರಿ ಅಣ್ಣ ನಿಮ್ಮದೇನಾ ಅಣ್ಣ?
ಹಾಂ ನಮ್ಮ ದೇವರಿ ಅಣ್ಣ 5 ಬಿತ್ತನೆ ಹೋರಿ ಅವೆ, 5 ಅವೆ.
ಒಟ್ಟು ಎಷ್ಟು ಓರಿ ಕಟ್ಟಿದ್ದೀರಣ್ಣ? ಬಿತ್ತನೆ ಓರಿನ 5.
ಎರಡಲ್ಲೂ ಇದು ಆರಲ್ಲು, ಮನೇಲಿ ಒಂದು ಕಡೆಯಲ್ಲೊಂದೈತೆ ಚಂದ್ರಪ್ಪ.
ಅಣ್ಣ ಎಷ್ಟಲ್ಲ ಐತೆ?
ಅಣ್ಣ ಈ ಹೋರಿ ಆರಲ್ಲೈತೆ ನೋಡಿ, ನೋಡ್ಬೋದು ನೀವು.
ಅಂದರೆ ನಿಮ್ಮ ಅದೇ ಅಣ್ಣ ಜಾತ್ರೆ ಮಾಡಬೇಕು ಅಂದರೆ 5 ಓರಿ ಕಟ್ಟಿರೋದಾ
ಜಾತ್ರೆ ಮಾಡಬೇಕು ಅಂತಾನೆ 5 ಹೋರಿ ಕಟ್ಟಿದೀವಿ. ಆಮೇಲೆ ನಮ್ಮ ಮನೇಲಿ ನೀವು ಯಾವಾಗಾರ ಬರ್ಬೋದು, 3 ಹೋರಿ 4 ಹೋರಿ ಇದೇ ಇರ್ತವೆ.
ನೀವು ಓರಿನ?
ಅಣ್ಣ ಇದು ಅಬ್ಬೂರಿಂದ ಲೋಕಿ ಅಣ್ಣ ಅವ್ರ ಹಾಕೊಂಬಂದಿದ್ದು.
ಹಾಂ, ನಿಮ್ಗೇನು ಬೆಲೆ ಬಿದ್ದಿತ್ತಣ್ಣ?
ಅಣ್ಣ ಇದು 1.10 ಆಗಿತ್ತು.
ಓಕೆ, ಈ ಜಾತ್ರೆಯಲ್ಲಿ ಅಣ್ಣ ಪ್ರೈಸ್ ಸಿಕ್ಕಿಲ್ಲ, ಆದರೂ 5 ಓರಿ ಕಟ್ಟಿದ್ದೀರಾ, ಏನಕ್ಕೆ ಅಣ್ಣ?
ಹೌದು ಅಣ್ಣ, ಇಕ್ಬೇಕಾಯ್ತು MLAಗಳೆಲ್ಲ ಸೇರಿ. ಇದು ಆ್ಯಕ್ಚುಲಿ ಗಂಡು ಜಾತ್ರೆ, ಇಲ್ಲೇ ಮೇಯ್ನ್ ಮಾಡಬೇಕಾಗಿರೋದು. ಆಮೇಲೆ ಹಳ್ಳಿಕಾರು ಮೂಲತಃ ರಾಮನಗರ ಜಿಲ್ಲೆಯಲ್ಲೇ ಟಾಪ್ ದನ ಇರೋದು.
ಹೌದಣ್ಣ.
ಟಾಪ್ ದನ ಬಂದು ಕನಕಪುರ ಮತ್ತು ಮಾಗಡಿ. ಮಾಗಡಿ ಸೀಮೆ ದನ ಅಂತ ಅಂದರೆ ಹೆಸರುವಾಸಿಗೆ ಫುಲ್ಲು.
ಅದು ಇಂಥ ಜಾತ್ರೆಲಿ ಪ್ರೈಸ್ ಬನ್ನಿ ಅಣ್ಣ.
ಇಂಥ ಜಾತ್ರೆ ಅಣ್ಣ ಓರಿ ಹೆಸರು ಕನಕ ಅಂತ.
ಈ ಓರಿ ಅಣ್ಣ ನಿಮ್ಮದೇನಣ್ಣ?
ಹ್ಞೂ, ನಮ್ದೇನೆ ಇದುವೆ ಅಣ್ಣ.
ಇದೆಷ್ಟೆಲ್ಲ ಐತಣ್ಣ?
ಈಗ ಎರಡಲ್ಲಿ ಕೆಡಗೈತೆ
ಕೊಡ್ತೀರಣ್ಣ ಇದು ಬಂದರೆ ಯಾರಣ್ಣ?
ಅಣ್ಣ, ಬಂದ್ರೆ ಕೊಡ್ತೀವಣ್ಣ.
ಎರಡಲ್ಲ ಅಣ್ಣ?
ಎರಡಲ್ಲಾಗೈತೆ ಅಣ್ಣ.
ಇದು ಎಲ್ಲಿ ತಂದಿದ್ದಣ್ಣ
ಇದು 6 ತಿಂಗಳು ಕರಿನಲ್ಲಿ ತಗೊಂಬಂದಿದ್ದು ನಾನು.
ನೀವು? ಎಷ್ಟು ಬೆಲೆ?
ಹಾಂ, ಬರೀ 17,000ಕ್ಕೆ ತಂದಿದ್ದೆ
ಯಾವ ಓರಿ ಬ್ರೆಡ್ ಏನೋ ಗೊತ್ತಣ್ಣ?
ಅಣ್ಣ. ಇದು ಅಲ್ಲೇ ನಮ್ಮ ಊರಿಗೆ ಹುಟ್ಟಿದ್ದು, ನಮ್ಮ ಊರಿನೇ ಅದು.
ಯಾವ್ದಣ್ಣ?
ಇದರಿಂದ ಉಜಿನಿಯಿಂದ ಹಾಕೊಂಬಂದಿದ್ದು, ಆ ಊರಿಗೆ ಹುಟ್ಟಿದ್ದು.
ಹಾಂ, ಆ ಓರಿ ಹೆಂಗಿತ್ತಣ್ಣ?
ಆ ಊರಿ ಚೆನ್ನಾಗಿತ್ತು ಅಣ್ಣ. ಅದ್ರ ಫೋಟೋ ಯಾವುದು ಇಲ್ಲ ಸದ್ಯಕ್ಕೆ.
ಹಾಂ
ಆ ಊರಿಗೆ ಹುಟ್ಟಿತ್ತು, ನಾವೇ ಹಾಕ ಬಂದಿದ್ದು. ನಾವು 1-1.5 ವರ್ಷ ಸಾಕ್ತಾವ ಕರೋನ.
ಹಾಂ, ಅದೇನಣ್ಣ ಇನ್ನೂ ಇದು ಕ್ರಾಸಿಂಗ್ ಸ್ಟಾರ್ಟ್ ಮಾಡಿಲ್ಲ
ಇಲ್ಲ ಅಣ್ಣ, ಮಾಡ್ಸಿದೀವಿ. 18 ಹಸ್ಗಳು ಬಿಟ್ಟಿದ್ದೀವಿ ಅಲ್ಲೇ ಎರಡಲ್ಲಾದ್ಮೇಲೆ
ಎರಡಲ್ಲ ಆದಮೇಲೆ. ಓಕೆ ಅಣ್ಣ, ಇದು ಏನು ಬೆಲೆ ಹೇಳ್ತೀರಣ್ಣ?
ಅಣ್ಣ. ಇದು 1.20 ಹೇಳ್ತಾ ಇದೀವಿ ಈಗ.
ಹಾಂ
ಏನೋ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ ಅಣ್ಣ, ಅಂದರೆ ಮನೆದಾಗ ಬಂದರೆ ಯಾವಾಗಲೂ ಓರಿ ಇದ್ದೇ ಇರ್ತವೆ.
ಇದೇ ಇರ್ತಾವಣ್ಣ. ಫುಲ್ಲು ಕೆಟ್ಟೋಗಿತ್ತು, ಹಿಡ್ಕೊಂಬಂದು ರೆಡಿ ಮಾಡ್ರೆ ಒಂದಿನ ಒಂದು ಕೈಗೆ ಯಾರ ಕೈಗಾರು ಒಂದು ಯಾವುದೋ ಕಾಡಿಗೆ ಒಳ್ಳೆ ಓರಿ ಆಯ್ತದೆ ಅಂತ ಹಿಡ್ಕೊಂಬಂದಿದ್ದೀನಿ. ಸಾಕ್ತಾ ಇದ್ದೀನಿ, ನೋಡೋಣ ಇದ್ರ ಪ್ರತಿಫಲ ಹೆಂಗೆ ಸಿಗ್ತದೆ ನೋಡೋಣ ಅಣ್ಣ.
ಇದು ಎಷ್ಟರಲ್ಲಿ ಐತೆ ಅಣ್ಣ?
ಅಲ್ಲಾಗಿಲ್ಲ ಇನ್ನೂ ಅಲ್ಲಾಗಬೇಕು ಅಂದ್ರೆ ಸುಮಾರು ದಿನ ಬೇಕು ನೋಡಿ.
ಎಷ್ಟು ತಿಂಗಳು ಕರ ಹಂಗಾರೆ ಇದು?
ಅಲ್ಲಿ ಈಗಲೇ ಆಗಲ್ಲ ಸದ್ಯಕ್ಕೆ ಅಣ್ಣ.
ಒಂದು ವರ್ಷದ ಕರನ ಅಣ್ಣ ಇದು?
ಇಲ್ಲ, ಜಾಸ್ತಿ ಆಗೈತೆ. ಒಂದು ವರ್ಷದ ಮೇಲೆ ಒಂದು 6-7 ತಿಂಗಳು ಆಗಿರ್ಬೇಕು.
ಅಂದರೆ ಅಣ್ಣ ಇದು ಬೀಜಕ್ಕೆ ಅವ್ರಿ ಬೀಜ ಆಯ್ತದೆ ಅಂತ
ಬೀಜಕ್ಕೆ ಹೋರಿ ಎಲ್ಲ ಏನು ಲಕ್ಷಣ ಬೇಕು, ಬೀಜಕ್ಕೆ ಹಾಕೋ ಲಕ್ಷಣ ಎಲ್ಲ ಅವೆ.
ಅಣ್ಣ.
ಏನಪ್ಪ ಅಂದ್ರೆ ಇವತ್ತು ಸಾಕಾಟ ಇಲ್ಲ, ಕಂಡ ಇಲ್ಲ, ಬಡಕ್ಲಾಗ್ಬಿಟ್ಟೈತೆ ಅನ್ನೋದು ಅಂದ್ಬಿಟ್ರೆ ಇನ್ನೇನು ಇಲ್ಲ.
ಅಣ್ಣ ಹಾಂ, ಈಗ ಅಣ್ಣ ಇವಕ್ಕೆ ಬಡಕ್ಲಾಗದೆ ಅಂತ ಹೇಳ್ತೀರಣ್ಣ, ಇದನ್ನ ಈಗ ಹೊಟ್ಟೆ ಕಟ್ಟೋದ ಕಳ್ಳೆ ಅಂತಾರಲ್ಲ ಅಣ್ಣ, ಆ ಥರನಾ?
ಕಟ್ಕೊಬಿಟ್ಟೈತೆ ಅಂದ್ರೆ ಅವ್ರೇನು ತಿಂಡಿ ಕೊಡ್ತಿರ್ಲಿಲ್ಲ.
ಹಾಂ,
ಒಂದಿಡೀ ಮೇವು ಹಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಬಿಟ್ಬಿಟ್ಟಿದ್ರು. ಆ ಹಸಿನಲ್ಲಿ ಚೆನ್ನಾಗಿ ಹಾಲು ಕುಡ್ದಿಲ್ಲ. ಅಷ್ಟು ಪುಷ್ಟವಾಗಿ ಹಾಲು ಕುಡ್ದು ಬಂದಿದ್ರೆ ಹೋರಿ ಇವತ್ತು ಹಿಂಗೆಲ್ಲ ಇರ್ತಿದ್ದು, ಇನ್ನೂ ಚೆನ್ನಾಗಿರೋದು ನಿಮ್ಮಂಗಿರೋದು.
ನನ್ನಂಗಿರೋದು. ಅದೇ ಅಣ್ಣ ಇವಾಗ ಕಳ್ಳು ಹಿಡ್ಕೊಳ್ಳೋದು ಇದು ಅಂತಾರೆ, ಇವಾಗ ಏನು ತಿಂಡಿ ಕೊಡ್ತೀರಣ್ಣ?
ಕಳ್ಳು ಬಿಡಿಸ್ಬೇಕು ಅಂದ್ರೆ ಹಿಂಡಿ ನೀರು ಬಿಡಬೇಕು. ತಿಂಡಿಗೆ ಬರೀ ಹಿಂಡಿ ನೀರಲ್ಲೇ ಕಲಸಿ ತಿಂಡಿ ಕೊಡಬೇಕು.
ಹಾಂ,
ಇವತ್ತು ತಂದಿದ್ದೀನ ನೋಡಿರಿ ನೀವು ಏನಂತಿದ್ರು ಇದನ್ನ ದೂಕಿರ್ ಬಿದ್ದೋಗೋದು
ಅಂದರೆ ಅಣ್ಣ ಅವಾಗ ಎಷ್ಟು ತಿಂಗಳಾಗುತ್ತೆ ಒಂದು ಕೆಟ್ಟೋಗಿರೋ ಹಸು ರೆಡಿ ಮಾಡ್ತೀವಿ ಹೋರಿನ ನಾವು ಅಂದರೆ ಬೇಕು
ಹಣ. 3ರಿಂದ 4 ತಿಂಗಳು ಸತತವಾಗಿ 2 ಟೈಮ್ ತಿಂಡಿ ಕೊಟ್ಕೊಂಡು ಹಾಲು ಮೊಟ್ಟೆ ಕೊಟ್ಕೊಂಡು ರೆಡಿ ಮಾಡಿದ್ರೆ ರೆಡಿ ಮಾಡ್ಬೋದು.
ಅಂದರೆ ಅಣ್ಣ ಇದು ಜಾತಿ ಮೇಲೆ ಚೆನ್ನಾಗೈತೆ ಅಣ್ಣ, ಸುಳಿ ಗಿಳಿ ಹಸುಲಿ ಅಣ್ಣ
ಚೆನ್ನಾಗೈತೆ. ಜಾತಿ ಗೀತಿ ಎರಡೇ ನಾಮ. ಏನು ಈಗ ಸುಳಿ ಏನಿರಬೇಕು, ರಾಜ ಸುಳಿ ಅವು ಮೂರೇ ಇರೋದು.
ಎಲ್ಲ ಕರೆಕ್ಟ್,
ಅದು ಬಿಟ್ರೆ ಯಾವ ಸುಳಿನೂ ಇಲ್ಲ, ಏನೂ ಇಲ್ಲ.
ಎಲ್ಲ ಚೆನ್ನಾಗೈತೆ.
ಒಂದೇ ಒಂದು ಐಬಿಲ್ಲ. ಏನಪ್ಪ ಅಂದ್ರೆ ಕಂಡ ಕಟ್ಟಿಲ್ಲ, ಕರ ಒಂದು ಸ್ವಲ್ಪ ಬಡ್ದಾಡ್ತದೆ ಅನ್ನೋದು ಬಿಟ್ರೆ ಇನ್ನೇನು ತಪ್ಪಿಲ್ಲ.
ಕಟ್ ರ್ಯಾಶ ಹೆಂಗಣ್ಣ
ಸಾಧು ಗುಣ ಎಲ್ಲ ಚೆನ್ನಾಗೈತಿ. ಈಗ ಮುಂದಕ್ಕೆ ಕಂಡ ಕಟ್ಟಿ ಚೆನ್ನಾಗಿ ರಸ ಆದ್ಮೇಲೆ ಅವು ಹೆಂಗೆ ಹೆಂಗೆ ತಿರ್ಕೋದವ ಹೇಳೋಕ್ಕಾಗಲ್ಲ.
ಬೀಜದ ಮೇಲೆ ಬಂದು ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ತೇಜಸ್ ಅಂತ, ಚಿಕ್ಕಡೊಂದು ಕೆಂಗೇರಿ ಹತ್ರ.
ಅಣ್ಣ ನಿಮ್ಮ ಹೆಸ್ರಣ್ಣ? ಯಾವ ಊರಣ್ಣ? ಕೆಂಗೇರಿಯಿಂದ ಬಂದಿದ್ದೀರಣ್ಣ ಮಾಗಡಿ ಜಾತ್ರೆಗೆ.
ಹಾಂ ಅಣ್ಣ,
ಅಂದರೆ ಹಳ್ಳಿ ಹಸುಗಳ ಮೇಲೆ ಪ್ರೀತಿನಾ?
ಹಾಂ ಅಣ್ಣ, ಅಲ್ಲಿ ಹಾಂ ಸಾಕ್ತಾಯಿದ್ದೀವಿ ಅಣ್ಣ.
ಅಂದರೆ ಮನೇಲೂ ಸಾಕ್ತಾ ಇದ್ದೀರಾ? ಈ ಬಾರಿ ಜಾತ್ರೆಗೆ ಏನೇನು ಹಾಕಿದ್ದೀರಣ್ಣ ನೀವು?
ನಾವು ಹೋರಿಗಳು ಹಾಕಿದ್ದೀವಿ ಅಣ್ಣ ಅಷ್ಟೇ.
ಅಂದರೆ ಎಲ್ಲ ಎಷ್ಟಲ್ಲಿ ಹೋರಿಗಳು?
ಬಾ ಬಾ ಹಿಡ್ಕೊ ಬಾ.
ಸಣ್ಣ ಕರುಗಳು ಒಂದು ವರ್ಷದೊಳಗಡೆ.
ಹಾಂ
ಈ ಕರು ಅಣ್ಣ ನಿಮ್ಮ ಇದಾ?
ಹಾಂ, ನಮ್ಮದೇ
ನೀವು ಎಲ್ಲಿ ತಂದಿದ್ದಣ್ಣ ಇದು?
ಬಸ್ಪಳ್ಳಿ,
ಎಲ್ಲಿ?
ಬಸ್ಪಳ್ಳಿ ಕಾಳಿನಪಾಳ್ಯ.
ಕಾಳೆಯಂಪಾಳೆ. ಹಾಂ, ನಿಮ್ಗೇನು ಬೆಲೆ ಬಿದ್ದಿತ್ತಣ್ಣ?
ನಮ್ಗೆ ಅವಾಗ 55.
55 ಬಿದ್ದಿತ್ತು. ನೀವು ಎಷ್ಟು ತಿಂಗಳಿಂದ ಸಾಕಾಣಿಕೆ ಮಾಡ್ತಾಯಿದ್ದೀರಾ?
ನಾವು 3 ವರ್ಷದಿಂದ ಸಾಕ್ತಾಯಿದ್ದೀವಿ ಅಣ್ಣ.
3 ವರ್ಷದಿಂದ ಸಾಕ್ತಾಯಿದ್ದೀರಾ?
ನಮ್ಮ ತಾತವ್ರು ಮುಂಚೆಯಿಂದ ಸಾಕ್ತಾಯಿದ್ರು, ಬಿಟ್ಬಿಟ್ಟಿದ್ರು.
ಹ್ಞೂ ಅಣ್ಣ, ಇದನ್ನು ತಂದು ಎಷ್ಟು ದಿವಸ ಆಯಿತು ಅಂತ?
ಇದು 2.5 ತಿಂಗಳಾಯ್ತು.
2.5 ತಿಂಗಳು ಸಾಕ್ತಾಯಿದ್ದೀರಾ.
ಹಾಂ
ಇದು ಯಾವ ವಾರಿಗೆ ಹುಟ್ಟಿರೋದು ಏನೋ ಗೊತ್ತಣ್ಣ?
ಗೊತ್ತಿಲ್ಲ ಅಣ್ಣ ಇದು.
ಗೊತ್ತಿಲ್ಲ. ಎಲ್ಲ ಚೆನ್ನಾಗೈತೆ ಅಣ್ಣ. ಎಲ್ಲ ಏನೇನು ತಿಂಡಿ ಕೊಡ್ತಾಯಿದ್ದೀರಾ?
ಹಾಂ ಚೆನ್ನಾಗೈತೆ ಅಣ್ಣ. ನಾವು ಚಕ್ಕೆ ಬೂಸ, ರವೆ ಬೂಸ, ಡಿಲಕ್ಸು, ಆಮೇಲೆ ಅಕ್ಕಿ ನುಚ್ಚು, ರವೆ ನುಚ್ಚು.
ಅಂದರೆ ಎಲ್ಲ ಕಲ್ತಿದ್ದೀರಣ್ಣ ನೀವು ಎಲ್ಲ ನಿಮ್ಮ ತಂದೆಯವರಿಂದ. ಓಕೆ ಅಣ್ಣ, ಇದು ಅಣ್ಣ?
ಇದು ದಾಸರಳ್ಳಿ ಡಾನ್ ಮಗ ಅಣ್ಣ.
ಓ, ಇದು ಡಾನ್ ಮಗನ ಅಣ್ಣ.
ಹಾಂ ಅಣ್ಣ.
ಇದು ಎಷ್ಟು ತಿಂಗಳು ಕರ ಅಣ್ಣ?
ಇದು ಒಂದು 7 ತಿಂಗಳು ಕರ ಅಣ್ಣ.
7 ತಿಂಗಳು ಕರ. ಅಂದರೆ ಅಣ್ಣ, ಇವಕ್ಕಿನ್ನ ಕೂಟ ಬೆರೆಸಿಲ್ಲ?
ಇನ್ನೂ ಕೂಟ ಬಿಡಿಸಿಲ್ಲ ಅಣ್ಣ.
120 ಸಾಕಿದ್ದೀರಾ?
ಹಾಂ ಅಣ್ಣ.
ಹ್ಞೂ ಅಣ್ಣ, ಇದಕ್ಕೆಲ್ಲ ಸೇಮ್ ತಿಂಡಿನ ಅಣ್ಣ?
ಹಾಂ, ಎಲ್ಲ ಸೇಮ್ ತಿಂಡಿ ಅಣ್ಣ.
ಅಂದರೆ ಅಣ್ಣ, ಹುಲ್ಲೆಲ್ಲ ಕೊಂಡ್ಬೇಕಣ್ಣ ನೀವು, ಇಲ್ಲ ಸ್ವಂತ ಹುಲ್ಲಿದೆಯಾ?
ನಾವೇ ಬೆಳ್ಕೊತೀವಿ ಅಣ್ಣ, ರಾಗಿ ಹುಲ್ ಬೆಳ್ಕೊತೀವಿ.
ಸ್ವಂತ ಹುಲ್ಲಿದೆ, ರಾಗಿ ಹುಲ್ಲು.
ಹಾಂ ಅಣ್ಣ.
ಹಾಂ, ಓಕೆ ಅಣ್ಣ. ಬಿಟ್ಟು ನೋಡ್ದೋ ಅಣ್ಣ, ನಡಿಗೆ ಚೆನ್ನಾಗೈತೆ, ನೋಡ್ಬೋದು. ದಾಸನಹಳ್ಳಿ ಡಾನ್ ಮಗ ಇದು. ಅಣ್ಣ, ಇವೆರಡು ಕೂಟ ಆಗೈತೆ ಅಣ್ಣ?
ಹಾಂ, ಕೂಟ ಅಣ್ಣ.
ಇವೆಲ್ಲ ಎಷ್ಟು ತಿಂಗಳು ಕರುಗಳು
ಇವು ಒಂದು ವರ್ಷದ ಕರು ಅಣ್ಣ.
ಅಣ್ಣ? ವ್ಯಾಪಾರ ಆಗೈತೆ, ಇನ್ನೂ ಆಗಬೇಕಾ?
ಇನ್ನೂ ಆಗಿಲ್ಲ ಅಣ್ಣ.
ಏನು ಬೆಲೆ ಹೇಳ್ತೀರಣ್ಣ?
ನಾವು 1.45 ಹೇಳ್ತಾ ಇದ್ದೀವಿ.
1.45. ಅಂದರೆ ಜಾತ್ರೆ ಬಗ್ಗೆ ಅಣ್ಣ ನಿಮಗೆ ಏನು ಅನಿಸಿಕೆ? ಈಗ ನೀವು ಯೂತ್ ಆಗಿ ಜಾತ್ರೆಗೆಲ್ಲ ಬರ್ತಾ ಇದ್ದೀರಾ, ಖುಷಿನಾ?
ಹಾಂ ಅಣ್ಣ, ಖುಷಿ ಅಣ್ಣ.
ಹೆಂಗೆ ನಡೀತಾ ಇದೆ ಜಾತ್ರೆ?
ಚೆನ್ನಾಗಿ ನಡೀತಾ ಇದೆ ಅಣ್ಣ.
ಎಲ್ಲ ಜಾತ್ರೆ ನೋಡಿದ್ರ ಅಣ್ಣ ಎಲ್ಲ?
ಹಾಂ, ಎಲ್ಲ ನೋಡಿದವಣ, ಚೆನ್ನಾಗಿ ಸೇರವಣ.
ಹಸೆಲ್ಲ ಹೆಂಗೆ ಸೇರವಣ? ಚೆನ್ನಾಗಿ ಸೇರವೆ, ನೋಡ್ಬೋದು.
ಹಾಂ ಅಣ್ಣ.
ಇವೆಲ್ಲ ಏನು ಬೆಲೆ ಹೇಳ್ತೀರಣ್ಣ?
1.45 ಅಣ್ಣ.
1.45 ಎರಡರಿಂದ.
ಹಾಂ ಅಣ್ಣ. ಹಾಂ, ಹೇಳಿ.
ಕೂಟ ನೀವೇ ಮಾಡಿದ ಅಣ್ಣ, ಇಲ್ಲ ಬೆರ್ಸ್ 120 ತಂದು ಮಾಡಿದ್ದು?
ನಾವೇ ಮಾಡಿದ್ದಣ್ಣ. 120 ತಂದು ಮಾಡಿ.
ಇದೆಲ್ಲಿ ತಂದಿದ್ದಣ್ಣ, ಈ ಕಡೆ ಆ ಕಡೆ?
ಇದು ಐನ್ ಗುಡಿಲಿ ತಂದಿದ್ದು, ಇದು ಗಾಡೀಲಿ ತಂದಿದ್ದೆ ಅಣ್ಣ.
ಜಾತ್ರೆಗೆ ಹೋಗಿ ತಂದಿದ್ದು.
ಹಾಂ, ಜಾತ್ರೆ.
ಎಷ್ಟೆಷ್ಟು ಬಿದ್ದವಣ ಎರಡು?
ಏನೇ ಬೆಲೆ ಆಗಿದ್ದು ಅಣ್ಣ?
ಇದು ನಮಗೆ 45 ಆಗಿತ್ತು, ಇದು ನಮ್ಗೆ ಅಲ್ಲೇ 50 ಆಯಿತು.
ಹಾಂ, ಓಕೆ ಅಣ್ಣ. ನೋಡ್ಬೋದು, ಎರಡು ಚೆನ್ನಾಗವೆ. ಎರಡು ಕೂಟ ಬೆಳೆದವ ಅಣ್ಣ?
ಹಾಂ, ಕೂಟ ಬೆಳೆದವಣ್ಣ.
ಇನ್ನೂ ಬೀಜ ಆಗಿಲ್ಲ?
ಬೀಜ ಹಾಕಿದೆ ಅಣ್ಣ, 1.5 ತಿಂಗಳಾಯ್ತು.
ಹಾಕಿದ್ದೀರಾ? ಅದಕ್ಕಿಂತ ಕಲರ್ ಬರೋಕ್ಕಿಂತ ಎಷ್ಟು ದಿವಸ ಬೇಕು?
ಇನ್ನೂ ಒಂದು ತಿಂಗಳು ಬೇಕಣ್ಣ, ಹಾಕಿ ಮೊಕ್ಕೆ ಹೊಡೆದಿದೆ.
ಬಿಳಿ ಬಿಳಿ ಬಣ್ಣ ಬಂದ್ಬಿಡುತ್ತೆ. ಹಾಂ, ಓಕೆ ಅಣ್ಣ. ನಾಳೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬೋದಾ?
8050384846.
ಓಕೆ ಅಣ್ಣ, thank you.